ನಾನೊಂದು ಕಬ್ಬಿಣದ ಬಾಣಲೆ ತಂದಿದ್ದೇನೆ. ಅದನ್ನು ಮೊದಲಿಗೆ ನೀರು ಕುದಿಸಿದೆ. ಆವಾಗ ಅದರ ಮೇಲೆ ಎಣ್ಣೆ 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 ಬಿಡಲಿಕ್ಕೆ ಶುರುವಾಯ್ತು, ಆಯ್ತಾ. ಮತ್ತೆ ಕೈಗೆಲ್ಲ ಕಪ್ಪು ಕಪ್ಪು ಅಂಟ್ಲಿಕ್ಕೆ ಶುರುವಾಯ್ತು. ಅದಕ್ಕೆ ಅದನ್ನು ಕ್ಲೀನ್ ಮಾಡಿ ಪಳಗಿಸುವುದನ್ನು ನಿಮ್ಮ ಜೊತೆಗೂ ಶೇರ್ ಮಾಡುವ ಅಂತ ಇವತ್ತು ನಾವು ಕಬ್ಬಿಣದ ಬಾಣಲೆಯನ್ನು ಪಳಗಿಸಿ ಹೇಗೆ ಮಾಡುದು ಅಂತ ನೋಡುವ. ನಾನು ಹೇಗೆ ಪಳಗಿಸಿದೆನು ಅಂತ ತೋರಿಸ್ತೇನೆ.
ನೀರು ಕುದಿಸ್ಬೇಕು ಅಂತಿಲ್ಲ, ನಾನದು ಎಷ್ಟು ಆಯಿಲ್ ಬಿಡ್ತದೆ ಅಂತ ನೋಡಿದ್ದು. ನೋಡಿ, ನೀರು ಕುದಿಸಿ ಎರಡು ಸಲ ತೊಳೆದ ಮೇಲೂ ಈ ರೀತಿ ಇದೆ ನೋಡಿ. ಹೊರಗಡೆದು ಬೇಕು ಅಂತಿಲ್ಲ, ಆದರೂ ನಾನು ನೋಡಿ ತೋರಿಸ್ತಾ ಇದ್ದೇನೆ ನೋಡಿ. ಈಗ ಮೊದಲಿಗೆ ನಾನು ಡ್ರೈ ಆಗಿ ಒರೆಸಿದ್ದೇನೆ, ಯಾಕೆಂದ್ರೆ ಆದಷ್ಟು ಪಸೆ ಹೋಗ್ಲಿ ಅಂತ. ಸೋಪಲ್ಲಿ ಇದು ಹೋಗುದಿಲ್ಲ ನೋಡಿ. ನೋಡಿ ನೋಡಿ, ಹೀಗೆ ಹಿಡಿದ್ರೆ ಸಾಕು ನೋಡಿ. ಆದರೂ ಸ್ವಲ್ಪ ಒಮ್ಮೆ ತೊಳೆಯುವ ಅಂತ. ಎರಡು ಸಲ ಆಲ್ರೆಡಿ ತೊಳೆದಿದ್ದೇನೆ ನಾನು. ನೋಡಿ, ತೊಳೆದ ಮೇಲೂ ನೋಡಿ, ಇದು ಮೂರು ಸಲ ತೊಳೆದಾಗಿದೆ, ಆದರೂ ಕೂಡ ನೋಡಿ ನೋಡಿ. ಇಲ್ದಿದ್ರೆಲ್ಲ ಹೊಟ್ಟೆಗೆನೆ ಹೋಗುದು ಸೀದಾ. ಈಗ ಇದನ್ನು ಗ್ಯಾಸಿನ ಮೇಲೆ ಇಡುವ. ಹೈ ಫ್ಲೇಮಲ್ಲಿ ಬೇಡ, ಸ್ವಲ್ಪ ಮೀಡಿಯಮ್ ಅಥವಾ ಲೋ ಫ್ಲೇಮಲ್ಲಿ. ಸ್ವಲ್ಪ ಬಿಸಿಯಾಗಲಿ ನೋಡಿ. ಎಂತ ಹಚ್ತಾರೆ. ನಾನಿದು ಮೊದಲ ಸರಿ ತರುದು ಕಬ್ಬಿಣದ ಬಾಣಲೆ. ಈ ತವಾ ಕಾವಲಿ ಎಲ್ಲ ತಂದಿದ್ದೇನೆ, ಅದರಲ್ಲಿ ಈ ರೀತಿ ಇರಲಿಲ್ಲ. ಇದರಲ್ಲಿ ತುಂಬ ಅಂಟಂಟು ಕಪ್ಪು ಕಪ್ಪಿದೆ ಬಾಣಲೆ. ನಾನು ಫಸ್ಟ್ ಟೈಮ್ ತರುದು ಕಬ್ಬಿಣದು. ಹಾಗೆ ಇದನ್ನು ನನಗೆ ಪಳಗಿಸಿ ಗೊತ್ತಿರಲಿಲ್ಲ. ಸೊ ಕೇಳಿ ನಾನು ಇದನ್ನು ಮಾಡ್ತಾ ಇದ್ದೇನೆ, ಹೀಗೆ ಪಳಗಿಸಬೇಕು ಅಂತ. ನೋಡಿ, ಈಗ ಬಿಸಿ ಆಗ್ತಾ ಬರುವಾಗ ಇದಕ್ಕೆ ಹೀಗೆ ಎಣ್ಣೆ ಹಚ್ಚಬೇಕು ಫುಲ್ ಮೇಲಿಂದ. ನೋಡಿ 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 ನೋಡಿ, ದಪ್ಪ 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 ಬಿಡ್ತಾ ಉಂಟು ನೋಡಿ ನೋಡಿ. ಈಗ ಈಗ ಗ್ಯಾಸ್ ಆಫ್ ಮಾಡುವ. ನೋಡಿ, ಬ್ರಷ್ ಕೂಡ ಕಪ್ಪು ಕಪ್ಪಾಯಿತು. ಇದಷ್ಟೇನು ಬಿಸಿ ಆಗಲಿಲ್ಲ, ಅಂದರೆ ಇದು ಕೈಯಲ್ಲಿ ಅಷ್ಟು ಬಿಸಿ ಇಲ್ಲ. ಈಗ ನಿಮಗೆ ಬೇಕಾದರೆ ಈ ರೀತಿ, ಬೇಕಾದರೆ ಈ ರೀತಿ ಅಡಿಭಾಗಕ್ಕೆ ಕೂಡ ಈ ರೀತಿ ಎಣ್ಣೆ ಹಚ್ಬೋದು. ಅಡಿಭಾಗ ಬೇಕು ಅಂತಿಲ್ಲ ನನ್ನ ಪ್ರಕಾರ, ಆದರೂ ಹಚ್ಚಿ ತೆಗೆಯುವ. ಅದರದ್ದು ಬಿಸಿಯಾಗುವಾಗ ಎಳ್ಕೊಳ್ತದಲ್ಲ, ಹೀರ್ಕೊಳ್ತದಲ್ಲ, ಅದಕ್ಕೆ ತೆಗೆಯುವ. ಅದನ್ನು ಕೂಡ ಈ ರೀತಿ ಹಚ್ಚಿದರೆ ಆಯ್ತು. ಬನಲೆ ಬಿಸಿ ಇದೆ, ಕೈ ಅಷ್ಟೊಂದು ಬಿಸಿ ಆಗಲ್ಲ, ಸ್ವಲ್ಪ ಬಿಸಿ ಆಗುವಾಗಲೇ ತೆಗೆದಿದ್ದೇನೆ. ನೋಡಿ, ಬಿಸಿ ಉಂಟು. ಇದನ್ನು ಹೀಗೇನೆ ಸ್ವಲ್ಪ ನೋಡಿ, ಯಬ್ಬಾ, ಪಳಗಿಸಲಿಕ್ಕೆ ಉಂಟು ಅಂತ ಗೊತ್ತಿಲ್ಲದೆ ಹಾಗೇನೆ ನಾವೇನಾದರೂ ಮಾಡಿ ತಿಂದರೆ ಇದೆಲ್ಲ ಹೊಟ್ಟೆಗೆ ಹೋಗುದಲ್ಲ. ಇದೆಂತ ಅಂತ ಯಾರಿಗೆ ಗೊತ್ತು. ಪಸೆ ಪಸೆ ಇರ್ತದೆ ನೀರು ಕುದಿಸುವಾಗ, ಏನೋ ಆಯಿಲಿನ ಅಂಶ ಎಂಥದ. ಕೈಯೆಲ್ಲ ನೋಡಿ, ಇದು ಸ್ವಲ್ಪ ತಣ್ಣಗೆ ಆಗ್ತಾ ಬಂದಿದೆ. ನಾನಿದನ್ನು ತೋರಿಸ್ಲಿಕ್ಕೋಸ್ಕರ ಆವಾಗ ಆವಾಗನೇ ಒರೆಸಿ ತೆಗೆದೆ, ಇಲ್ಲದ್ರೆ ಸ್ವಲ್ಪ ನಿಮಗೆ ಬಿಡ್ಬೋದು. ನೋಡಿ, ನಾನು ಸೋಪಲ್ಲಿ ಅಷ್ಟೊಂದು ಪಸೆ ಹೋಗುದಿಲ್ಲ ಅಂತ ಡಿಶ್ ವಾಶ್ ಪೌಡ್ರ್ ಇರ್ತದಲ್ಲ ಈ ರೀತಿ, ಮೊದಲೆಲ್ಲ ಸಬೀನಾ ಸಬೀನಾ ಅಂತ ಹೇಳ್ತಿದ್ದೆ ನಾವು, ಸಬೀನಾ ಥರ ಇರ್ತಿತ್ತು. ಈಗ ಸಬೀನಾ ಅಲ್ಲ, ಈಗ ಬೇರೆ ಬೇರೆ ಬರ್ತದೆ. ಆ ರೀತಿ ಪೌಡರನ್ನು ನಾನು ಇಲ್ಲಿ ತರಿಸಿದ್ದೇನೆ, ಇದರಲ್ಲಿ ಹೋಗುದಿಲ್ಲ ಅಂತ. ಸೋಪಲ್ಲಿ ಅಷ್ಟೊಂದು ಅದರ ಪಸೆ ಹೋಗುದಿಲ್ಲ ಅದಕ್ಕೆ. ಈಗ ನೋಡಿ, ಇನ್ನೂ ಕೂಡ ಸ್ವಲ್ಪ ಕಪ್ಪು ಕಪ್ಪು ಉಂಟು. ಸೇಮ್ ಇನ್ನೊಮ್ಮೆ ಅದೇ ಪ್ರೊಸೆಸ್ ಮಾಡುವ. ಗ್ಯಾಸಿನ ಮೇಲೆ ಇಟ್ಟೆ, ಬೆಂಕಿ ಕೊಟ್ಟೆ, ಸ್ವಲ್ಪ ಬಿಸಿ ಆಗಲಿಕ್ಕೆ ಬಿಟ್ಟೆ. ಸೇಮ್ ಬಿಸಿ ಆಗುವಾಗ ಇದು ಆಯಿಲ್ ಯಾವುದೇ ಆಗ್ತದೆ, ನೀವು ಫ್ರೈ ಮಾಡಿಟ್ಟಂಥ ಆಯಿಲ್ ಕೂಡ ಆಗ್ತದೆ, ಪೂರಿ ಎಲ್ಲ ಫ್ರೈ ಮಾಡಿ ಅಥವಾ ಕಬಾಬು ಯಾವುದು ಆಗ್ತದೆ, ಎಳ್ಳೆಣ್ಣೆ ಕೂಡ ಆಗ್ತದೆ. ನೋಡಿ, ಪುನಃ ಉಂಟು ಕಪ್ಪು ಕಪ್ಪು ನೋಡಿ.
ಬರೀ ತೊಳೆದ್ರೆ ಹೋಗುವಂಥದ್ದಲ್ಲ ಇದು. ನೋಡಿ, ಹೀಗೆ ಇನ್ನೊಂದು 2-3 ಸಲ ಮಾಡಬೇಕಾಗ್ತದೆ, ಒಂದೇ ಸಲದಲ್ಲಿ ಇದು ಹೋಗುವಂಥದ್ದಲ್ಲ. ಮತ್ತು ನೀವು ತಂದು ತೊಳೆದೇ ಮಾಡಬೇಕು, ಹಾಗೆಲ್ಲ ಹಾಗೇನೆ ಹಚ್ಚಿಟ್ರೆ ಇದು ಹೋಗುವುದಿಲ್ಲ, ಗಡಿ ಗಡಿ ತೊಳಿಲೇಬೇಕಾಗ್ತದೆ. ಬಿಸಿ ಉಂಟಾಗುವುದಿಲ್ಲ. ಅದೇ ನಾನು ಹೇಳಿದೆಲ್ಲ, ಹಾಗೇನೆ ಇಡಬೇಕು. ಒಂದು ದಿನ ಇಟ್ಟರು ಆಗ್ತದೆ, ಅರ್ಧ ದಿನ ಇಟ್ಟರು ಆಗ್ತದೆ. ಟೈಮು ತಗೊಂಡಷ್ಟು ಒಳ್ಳೆಯದು. ಎಣ್ಣೆ ಎಲ್ಲ ಎಳ್ಕೊಂಡಷ್ಟು ಬೇಗ ಈ ಕಪ್ಪು ಬಿಡ್ತದೆ. ಈ ಕಪ್ಪು ಹೋಗುವಷ್ಟು ಒಂದು ಪ್ರೊಸೆಸ್ ಕಂಟಿನ್ಯೂ ಮಾಡಿದರೆ ಆಯ್ತು. ಒಂದು 2-3 ಸಲ ನೀವು ಇಟ್ಟು ನೋಡಿ ಒಂದು ದಿನ, ಆಗ ಹೋಗ್ಲಿಕ್ಕೂ ಚಾನ್ಸ್ ಉಂಟು. ನೋಡಿ.
ಇದೇ ಪ್ರೊಸೆಸ್ಸನ್ನು ನಾನೊಂದು 2-3 ಸಲ ಮಾಡಿ ನಂತರ ಎಣ್ಣೆ ಹಚ್ಚಿ ಒಂದು ದಿನ ಬಿಟ್ಟಿದ್ದೆ. ಈಗ ಒಂದು ದಿನದ ನಂತರ ಅದನ್ನು ಪುನಃ ಒರೆಸಿ ಮತ್ತೆ ತೊಳೆದು ಅದನ್ನು ಚೆನ್ನಾಗಿ ತೊಳೆದು ನೋಡಿ, ಈಗ ಅಷ್ಟೊಂದು ಕಪ್ಪಿಲ್ಲ, ಎಣ್ಣೆಯ ಕೊಳೆ ಕೊಳೆ ಉಂಟು ಅಷ್ಟೇ, ಹಚ್ಚಿಟ್ಟಿದ್ದೆಲ್ಲ ಹಾಗೆ. ಆನಂತರ ಇದನ್ನು ಮತ್ತೊಮ್ಮೆ ತೊಳೆದು ನೋಡಿದರೆ ಆಯಿತು, ಹಚ್ಚಿ ಇನ್ನು ಉಂಟಾ ಇಲ್ವಾ ಅಂತ. ಇದು ಸಹ ಸೋಪಲ್ಲಿ ಅಥವಾ ಡಿಶ್ ಪೌಡ್ರಲ್ಲಿ, ಡಿಶ್ ವಾಶ್ ಪೌಡ್ರಲ್ಲಿ ಹೋಗುವಂಥದ್ದಲ್ಲ, ಎಣ್ಣೆ ಹಚ್ಚಿ ಹಚ್ಚಿಯೇ ತೆಗೆಯುವಂಥದ್ದು. ಎಷ್ಟರ ತನಕ ಕಪ್ಪು ಬರ್ತುಂಟು ಅಷ್ಟೊತ್ತು ಎಣ್ಣೆ ಹಚ್ಚಿ ಹಚ್ಚಿ ಇದು ಮಾಡಿದರೆ ಆಯಿತು. ನನ್ನದಿದು ಕಂಪ್ಲೀಟ್ ಪಳಗಿಸಿ ಆಯಿತು. ಕೊನೆಯ ಬಾರಿಗೆ ಇದನ್ನು ತೊಳಿತಾ ಇದ್ದೇನೆ ನೋಡಿ. ಎಣ್ಣೆಯನ್ನು ಕೂಡ ಸ್ವಲ್ಪ ಎಳ್ಕೊಂಡಿದ್ದು, ಹಚ್ಚಿಟ್ರೆ ಎಳ್ಕೊಳ್ತದಲ್ಲ, ಆಮೇಲೆ ನಮಗೆ ಫ್ರೈ ಎಲ್ಲ ಮಾಡುವಾಗ ಅಷ್ಟೊಂದು ಎಣ್ಣೆ ಡ್ರೈ ಆಗುದಿಲ್ಲ, ಅಂದರೆ ಪಾತ್ರೆ ಎಳ್ಕೊಳ್ಳೋದಿಲ್ಲ. ಮೊದಲೇ ಅದನ್ನು ಇದು ಮಾಡಿದ್ದೇವಲ್ಲ, ಎಳಿಲಿಕ್ಕೆ ಇಟ್ಟಿದ್ದೇವಲ್ಲ ಎಣ್ಣೆ, ಹಾಗಾಗಿ ಈಗ ಇದನ್ನು ಚೆಂದ ಮಾಡಿ ತೊಳೆದು ಇನ್ನೊಮ್ಮೆ ನೋಡ್ತೇನೆ ನಾನು ಕಪ್ಪು ಉಂಟಾ ಅಂತ. ಕಪ್ಪಿಲ್ಲ ನೋಡಿ, ಕ್ಲೀನ್ ಆಗಿದೆ. ಸ್ವಲ್ಪ ಎಣ್ಣೆಯ ಕೊಳೆ ಇದು ಜಿಡ್ಡು ಥರ ಉಂಟು ಅಷ್ಟೇ. ಇನ್ನಿದು ಇನ್ನೊಮ್ಮೆ ತೊಳೆದು ಇನ್ನಿದರಲ್ಲಿ ನಾನೀಗ ಫಸ್ಟಿಗೆ ಕಬಾಬ್ ಮಾಡ್ತಾ ಇದ್ದೇನೆ.